ಆತ್ಮೀಯರೇ, Kruthi Vvruthi ವಾಹಿನಿಗೆ ಸುಸ್ವಾಗತ. ನಾನು ಡಾಕ್ಟರ್ ರಾಮಚಂದ್ರ ಪುರೋಹಿತ್. ದಂಭ ಇಲ್ಲದೆ ಇರುವುದು. ಏನು ದಂಭ ಅಂದರೆ? ಆತ್ಮಲ್ಪತ್ವಂ ಜ್ಞಾತ್ವಾ ಅಪಿ. ನೋಡಿ, ರಾಯರು ಹೇಗೆ ಒಂದು ಶಬ್ದದ ಅರ್ಥವನ್ನು ವಿವರಿಸ್ತಾರೆ. ಅದಂಭಿತ್ವಂ, ಅದಂಭಿತ್ವ, ದಂಭ ಇಲ್ಲದೆ ಇರೋದು ಅಂತ ಅಷ್ಟೇ ಹೇಳ್ತೇವೆ ನಾವು. ದಂಭ ಅಂದರೆ ಏನು? ದಂಭ ಅಂದರೆ ಆತ್ಮಾಲ್ಪತ್ವಂ ಜ್ಞಾತ್ವಾಪಿ ಮಹತ್ವ ಪ್ರದರ್ಶನಂ ದಂಭ ತದ್ರಾಹಿತ್ಯಂ ಅದಂಭಿತ್ವಂ. ಅದಂಭಿತ್ವ ಅಂದರೆ ದಂಭರಾಹಿತ್ಯ. ದಂಭ ಅಂದರೆ ಏನು ಅಂದರೆ ಆತ್ಮ ಅಲ್ಪತ್ವಂ ಜ್ಞಾತ್ವಾ ಅಪಿ, ನಾವು ಅಲ್ಪರು ಅಂತ ನಮಗೆ ಗೊತ್ತಿದ್ರೂ ಕೂಡ ಬೇರೆಯವರ ಎದುರಿನಲ್ಲಿ ನಾವು ಶ್ರೇಷ್ಠತೆ ನಾಟಕವನ್ನು ಮಾಡುತ್ತೇವೆ, ಮಹತ್ವ ಪ್ರದರ್ಶನ ಮಾಡುತ್ತೇವೆ. ನಾವು ಅಲ್ಪ, ನಮಗೆ ಗೊತ್ತಿದೆ, ನಾವೇನೋ ನಮಗೆ ಗೊತ್ತಿದೆ, ಆದರೆ ಇನ್ನೊಬ್ಬರ ಮುಂದೆ ನಾವು ನಮ್ಮ ಅಲ್ಪತನವನ್ನು ತೋರಿಸ್ಕೊಳ್ಳಲ್ಲ. ನಾನೇನು ಕಡಿಮೆ ಇಲ್ಲ, ನಾನು ಶ್ರೇಷ್ಠ ಅಂತ ನಾಟಕ ಮಾಡ್ತೇವೆ. ಇದಕ್ಕೆ ದಂಭ ಅಂತ ಹೇಳ್ತಾರೆ ಅಂತ ರಾಯರು ವಿವರಿಸ್ತಾರೆ. ಆತ್ಮ ಅಲ್ಪತ್ವಂ ಜ್ಞಾತ್ವಾ ಅಪಿ, ತಾನು ಅಲ್ಪ ಅಂತ ಗೊತ್ತಿದ್ದೂ ಕೂಡ, ತಿಳಿದೂ ಕೂಡ ಮಹತ್ವ ಪ್ರದರ್ಶನಂ, ತಾನು ಶ್ರೇಷ್ಠ ಅಂತ ತೋರಿಸಿಕೊಳ್ಳುವಂಥದ್ದುಂಟಲ್ಲ, ಅದು ದಂಭ. ಇಂತಹ ದಂಭ, ದಂಭ ಅಂತಲೂ ಹೇಳ್ತಾರೆ, ಡಂಬಾಚಾರ ಅಂತಲೂ ಹೇಳ್ತಾರೆ. ಇಂಥ ಡಂಬಾಚಾರ ಏನು ಮಾಡ್ತಾನೆ? ಜನರಿಗೆ ಮೋಸ ಮಾಡ್ತಾನೆ. ತಾನು ಮೋಸ ಮಾಡಿದ್ರೂ ಪರವಾಗಿಲ್ಲ, ಆದರೆ ಕಂಡ ಕಂಡವರಿಗೆ ಮೋಸ ಮಾಡಬಹುದು, ಆದರೆ ಎಲ್ಲ ಕಡೆ ವ್ಯಾಪಿಸಿರ್ತಕ್ಕಂತಹ ಪರಮಾತ್ಮನ ಕಣ್ಣಿಗೆ ಮಣ್ಣು ಎರಚಲಿಕ್ಕೆ ಸಾಧ್ಯನಾ? ಆದ್ದರಿಂದ ಇವನು ಯಾವತ್ತೂ ಜ್ಞಾನಿ ಆಗುವುದಿಲ್ಲ. ಜ್ಞಾನಿ ಆಗಬೇಕಾದ್ರೆ ತಾನು ಅಲ್ಪನಾಗಿದ್ದರೂ ತಾನು ಶ್ರೇಷ್ಠ ಅಂತ ತೋರಿಸ್ಕೊಳ್ಬಾರ್ದು, ತನ್ನ ಅಲ್ಪತೆಯನ್ನು ತೋರಿಸಬೇಕು. ನಾನೇನು ಗೊತ್ತಿಲ್ಲಪ್ಪ, ನಾನೇನು ತಿಳ್ಕೊಂಡಿಲ್ಲ, ತನ್ನ ಅಲ್ಪತ್ವ. ಶಾಸ್ತ್ರ ಕಲ್ತಿರ್ತಾರೆ, ಕಲ್ತರೂ ಕೂಡ ನಾನೇನು ಕಲ್ತಿಲ್ಲ ಅಂತ ಹೇಳ್ಕೊಳ್ಬೇಕು. ಆದರೆ ಹಾಗಿಲ್ಲ, ಏನೋ ಕಲ್ತಿರ್ತಾರೆ, ಜನರಿಗೆ ದೊಡ್ಡ ಉಪದೇಶ ಕೊಡ್ತಾರೆ, ತನ್ನಲ್ಲಿ ಮಾತ್ರ ಏನೂ ಆಚರಣೆ ಇರ್ ಇರಲ್ಲ. ಹೇಳಲಿಕ್ಕೆ ಆಚಾರ್ಯರು ಅಂತಾರೆ ಕೆಲವರಿಗೆ, ಅವರಲ್ಲಿ ಯಾವ ಆಚಾರವೂ ಇರುವುದಿಲ್ಲ, ಬರೀ ವೇಷ ಮಾತ್ರ. ಅವ್ರನ್ನ ಡಂಬಾಚಾರಿ ಅಂತ ಕರೀತಾನೆ ಕೃಷ್ಣ. ಆಚಾರ್ಯ ಅಂದರೆ ನಿಜವಾಗಿ ಆಚಾರ್ಯ ಯಾರು ಹೇಳ್ತಾರೆ? ಆಚಾರ್ಯ ಯಾರು ಅಂದರೆ ಆಚಿನೋತಿ ಆಚಿನೋತಿ ಚ ಶಾಸ್ತ್ರಾಣಿ ಆಚಾರ್ಯ ಸ್ಥಾಪಯತ್ಯಪಿ ಸ್ವಯಂ ಆಚರತೆ ಯಸ್ತು ತಮ್ ಆಚಾರ್ಯಂ ವಿಧುರ್ಬುಧಾಃ. ಆಚಾರ್ಯ ಶಾಸ್ತ್ರಾಧ್ಯಯನ ಮಾಡಿದವ, ಬರೀ ಶಾಸ್ತ್ರಾಧ್ಯಯನ ಮಾಡಿದರೆ ಸಾಲದು, ತಾನು ಶಾಸ್ತ್ರ ಹೇಳಿದಂತೆ ಸದಾಚಾರ ಸಂಪನ್ನನಾಗಿರಬೇಕು. ಬರೀ ಇನ್ನೊಬ್ಬರಿಗೆ ಮಾತ್ರ ಉಪದೇಶ ಕೊಡುವುದಲ್ಲ. ಹೇಳುವುದು ಆಚಾರ, ತಿನ್ನೋದು ಬದನೆಕಾಯಿ ಅಂತ ಉಂಟಲ್ಲ, ಹಾಗಲ್ಲ. ಶಾಸ್ತ್ರವನ್ನು ಕಲಿತು ಜನರಿಗೆ ದೊಡ್ಡ ದೊಡ್ಡ ಉಪದೇಶ ಕೊಡ್ತಾ ತಾನು ಮಾತ್ರ ಸ್ವಲ್ಪವೂ ಆಚರಣೆ ಮಾಡದವನು ಅವನು ಆಚಾರ್ಯ ಅಂತ ಅನಿಸ್ಕೊಳ್ಳೋದಿಲ್ಲ. ಇವತ್ತೆಷ್ಟೋ ಸಾಧುಗಳು, ಸಂತರು, ಸನ್ಯಾಸಿಗಳು ವೇಷಧಾರಣೆ ಮಾಡ್ತಾರೆ. ಬೇಕಾದಷ್ಟು ಜನ ಇದ್ದಾರೆ ನಮ್ಮ ದೇಶದಲ್ಲಿ ಇವತ್ತು. ಇವರಲ್ಲಿ ನಿಜವಾಗಿ ಆಚಾರ್ಯರ? ನಿಜವಾಗಿ ಕೆಲವರು ಆಚಾರ್ಯರಿರ್ತಾರೆ, ಒಳ್ಳೆಯವರಿರ್ತಾರೆ. ಅಂತಹ ಆಚಾರ್ಯರ ಹೆಸರನ್ನು ಕೆಡಿಸ್ತಾರೆ ಇವರು. ವಾಸ್ತು ಕೆಲವರು ಆಚಾರ್ಯರಿದ್ದಾರೆ, ಆದರೆ ಆ ಆಚಾರ್ಯರ ಹಾಗೆ ಇವರು ವೇಷ ಹಾಕ್ಕೊಳ್ತಾರೆ. ಹಾಕ್ಕೊಂಡು ನಿಜವಾದ ಆಚಾರ್ಯರ ಒಂದು ಹೆಸರನ್ನು ಕೆಡಿಸ್ತಾರೆ. ಆಚಾರ್ಯ ಅಂದರೆ ಕೇವಲ ಉಪದೇಶ ಮಾಡುವನಲ್ಲ, ತಾನೂ ಸ್ವತಃ ಧರ್ಮಗಳನ್ನು ಆಚರಿಸಬೇಕು, ಚೆನ್ನಾಗಿ ತಿಳ್ಕೊಂಡಿರಬೇಕು. ಶಾಸ್ತ್ರಾಣಿ ಆಚಿನೋತಿ, ಶಾಸ್ತ್ರಾರ್ಥಗಳನ್ನು ತಿಳ್ಕೊಂಡಿರಬೇಕು. ಮತ್ತು ಆಚಾರ್ಯ ಸ್ಥಾಪಯತ್ಯಪಿ, ಅವನು ತಾನು ಧರ್ಮಗಳನ್ನು ಆಚರಿಸಬೇಕು. ಆಚರಿಸುವುದು ಮಾತ್ರ ಅಲ್ಲ, ಇನ್ನೊಬ್ಬರು ಆಚರಿಸುವಂತೆ ಮಾಡಬೇಕು. ಆಚಾರ್ಯ ಸ್ಥಾಪಯತ್ಯಪಿ, ನಾನಂತೂ ಮಾಡ್ತೀನಪ್ಪ, ನೀವೇನಾದರೂ ಮಾಡಿಬಿಡಿ ಅಲ್ಲ, ತಾನು ಆಚರಿಸಬೇಕು, ಇತರರಿಂದ ಆಚರಿಸುವಂತೆ ಮಾಡಬೇಕು. ಅದಕ್ಕೆ ರಾಯರು ಕರಿಷ್ಯೆ ಕಾರಯಿಷ್ಯೆ ಚ ಅಂತ ಸಂಕಲ್ಪ ಮಾಡ್ತಾರೆ. ನಾನು ಮಾಡ್ತೀನಿ, ನನ್ನವರಿಂದ ಮಾಡಿಸ್ತೀನಿ ಅಂತ ಅಲ್ವಾ? ಆದ್ದರಿಂದ ಆಚಾರ್ಯ ಅಂತ ಅನಿಸ್ಕೊಂಡವನು ತಾನೂ ಧರ್ಮಗಳನ್ನು ಆಚರಿಸಬೇಕು, ಆಗ್ರಹಪೂರ್ವಕವಾಗಿ ತನಗೆ ಬೇಕಾದವರಿಂದ ಅದನ್ನು ಮಾಡಿಸಬೇಕು. ಹಾಗಿದ್ದರೆ ಮಾತ್ರ ಅವನು ಆಚಾರ್ಯ ಅಥವಾ ಜ್ಞಾನಿ ಅಂತ ಆಗಲಿಕ್ಕೆ ಸಾಧ್ಯ. ಹೀಗೆ ಅದಂಭತ್ವ ಇದಿದ್ರೆ ಮಾತ್ರ ಅದು ಜ್ಞಾನಕ್ಕೆ ಸಾಧನ ಅಂತ ಜ್ಞಾನಿ ಆಗಲಿಕ್ಕೆ ಸಾಧ್ಯ. ಆತ್ಮ ಅಲ್ಪಜ್ಞತ್ವಂ ಜ್ಞಾತ್ವಾಪಿ, ತಾನು ಅಲ್ಪನೆಂಬುದಾಗಿ ತಿಳಿದವನಾಗಿದ್ದರೂ ಕೂಡ ಮಹತ್ವವನ್ನು ಪ್ರದರ್ಶನ ಮಾಡುವಂಥದ್ದು ದಂಭ. ಇಂತಹ ದಂಭ ಇಲ್ಲದೇ ಇರುವುದೇ ಅದಂಭಿತ್ವ.